ನಮ್ಮ ರೂಮ್ಗಳ ಇಲ್ಲಿದ್ದು ಅದನ್ನ ದಾಟಿ ಈಗ ನಾವು ಸಾವ್ಕಾರನ್ ಕೇಳುಂಬರಿ ಎಲ್ಲಿ ಹೋಗ್ಬೇಕು ಈಗ? ಇಲ್ಲಿಂದ ಈ ಮೂಲಿ ಹಿಡ್ಕೊಂಡ ಯಾವ ಆ ಗೇಟ್ ಅಲ್ಲಿ ಇದಕ್ ಹೋಗ್ಬೇಕ ಬ್ರಿಡ್ಜಿಗೆ?
ಈಗ ಇಲ್ಲಿಂದ ಅವ್ರು ನಾವೇನ್ ರೂಮ್ ಬಾಡಿಗೆ ಇದು ಮಾಡಿದಿಲ್ಲ, ತೊಗೊಂಡಿದ್ದಿಲ್ಲ, ಅವ್ರು ಹೇಳಿದ್ದು ನಮ್ಮನ್ನ ಗದ್ಲಿಲ್ಲಾರ್ದಲ್ಲಿ ಕಳ್ಸ್ಯಾರ.
ಹಾ.
ಈಗ ನಮ್ಮ ಮೂರು ನಾವು ಕ್ರಿಕೆಟ್ ಆಡಿದ್ವಲ್ಲ, ಆ ಥರ ಪ್ಲೇಸ್ ಆಯ್ತು, ಒಬ್ರು ಇಲ್ಲ ಇಲ್ಲಿ.
ಹಾ. ಹಾ.
ಇದು kumbhamela ಅನ್ಸಂಗಿಲ್ಲ ನಮಗೆ.
ಅನಿಸ್ವಲ್ತ.
ಬಟ್ ಅವ್ರು ನಮ್ಮನ್ನ ಸೇಫ್ ಆಗಿ ವಾಕ್ ಬಂದೇವಿ ಒಂದು ಕಿಲೋಮೀಟರ್ ಅಷ್ಟೇ.
ಹಾ
ಇಲ್ಲಿಂದ ನಮಗ ರೆಂಟ್ ಬೇಸ್ ಮ್ಯಾಗ ಬೈಕ್ ಸಿಗ್ತಾವು.
ಹಾ
ಈ ಬೈಕ್ ಸಿಗ್ತಾವ ಬಿಡ್ತಾವ ಗೊತ್ತಿಲ್ಲ. ಇಲ್ಲಿಂದ ವಿ ಐ ಪಿ ಇದು ಐತೆ ಅಂತ ಅಲ್ಲಿ ಅರೈಲ್ ಘಾಟ್ನಾಗ, ಅಲ್ಲಿಗೆ ಹೋಗಿ ನಾವು ಬೋಟ್ ಬೋಟ್ನಾಗ ಹತ್ಬೇಕು.
ಹಾ. ಹಾ.
ಅವರು triveni ಸಂಗಮಕ್ಕೆ ನಮ್ಗೆ ಕರ್ಕೊಂಡು ಹೋಗ್ತಾರ.
ಎಸ್.
ಕರ್ಕೊಂಡು ಹೋಗಿ ಸ್ನಾನ ಮಾಡಿಸಿ ಒಳಗೆ ಕರ್ಕೊಂಬಂದು ಇಲ್ಲೇ ಬಿಡ್ತಾರೆ ನಮ್ಮನ್ನ.
ಹಾ.
ಬೇಡ ನೀವು ಆಚೆ ಕಡೆ ಹೋದ್ರೆ ಒಂದ್ರ ನಾವು ಇರೋದು ಈಚೆ ಕಡೆ, ಇದು ಅರಲ್ ಘಾಟ್ ಇಲ್ಲ.
ಹಾ.
ಬಟ್ ಅವರು ನಾಗಾ ಸಾಧುಗಳದು ಅವ್ರು ಇರೋದು ಅಲ್ಲಿ ಬ್ರಿಡ್ಜ್ ಕಾಣುತ್ತಲ್ಲ, ಆ ಬ್ರಿಡ್ಜ್
ಹಾ ಹಾ. ಈಗ ನಾವು ಫಸ್ಟ್ ನಾಗಸಾಧುಗಳ ಕಡೆ ಹೋಗುನ ಏನ ಇದಕ್ ಸಂಗಮಕ್ಕೆ ಹೋಗುನು?
ಇಲ್ಲ ಇಲ್ಲ, ಮೊದಲು ಸ್ನಾನ ಮುಗಿಸ್ಬೇಕು.
ಹಾ
ಸ್ನಾನ ಮಾಡ್ಕೊಂಡು ಆಮೇಲೆ ಅಲ್ಲಿಗೆ ಹೋಗ್ಬೇಕು. ಬಟ್ ನಿನ್ನೆ ರಾತ್ರಿ ಏನ ಬಿಟ್ಟಿಲ್ಲ ಅಂತ ಅಲ್ಲಿ ಒಳಗೆ ಎಂಟ್ರಿ.
ಹಾ. ಹೌದು, ಸಾಧುಗಳು.
ಹಾ, ನಾಗಾ ಸಾಧುಗಳ ಕಡೆ ಎಂಟ್ರಿ ಯಾರಿಗೆ ಬಿಟ್ಟಿಲ್ಲ ಅಂತ.
ಹ್ಮ್.
ಅದಕ್ಕೆ ನಾವು ಏನ್ ಮಾಡ್ಬೇಕು, ಸ್ನಾನ ಮುಗಿಸಿ ಈಗ ಅಲೌಡ್ ಇರುತ್ತೆ ಈಗ ಅಪ್ ಟು ಏಟ್ ಎಂಟು ಗಂಟೆ ತನ, ರಾತ್ರಿ ಎಂಟು ಗಂಟೆ ತನ ಅಲೌಡ್ ಇರುತ್ತಂತೆ.
ಹಾ ಹಾ
ಬಟ್ ನಮಗೆ ಗೊತ್ತಿಲ್ಲ. ಇಲ್ಲಿಂದ ಇದು ಹಾಕ್ಯಾರ ಸ್ಟೀಲ್ ರೋಡಿಗೆ ಪ್ಲೇಟ್ಗಳು, ಅಲ್ಲಿ ಇದು ಆಗ್ಬಾರ್ದು ಅಂತೇಳಿ.
ಹಾ ಹಾ ಹಾ
ಅಲ್ಲಿಂದ ಸೀದಾ ನೋಡ್ಕೊಂತ V V V I P ghat ಅಂತ ಐತಿ ಇಲ್ಲಿ ಕಡೆ, ಅದು V V I P ghat, Arail ghat.
ಹಾ. ಏನ್ ಏನಂದ್ರಲ್ಲ ಆಗಳೇನ ಅರಲ್ಗ.
ಹಾ, ಬಟ್ ಅದು ವಿ ವಿ ಐ ಪಿ ಘಾಟ್ನು ಅಂತಾರೆ.
ಓಕೆ.
ಹಾ, ಈ ಬೈಕ್ನು ಅದಾವ, ಓಕೆ, ಈ ರಿಕ್ಷಾ ಅದಾವು. ಆಮೇಲೆ ರೆಂಟ್ ಪೀಸ್ ಬೈಕ್ನು ಅದಾವು. ನಾವು ನಡ್ಕೊಂತ ಹೋಗೋದ್ರ ಚಲೋ.
ಹಾ, ಡನ್.
ಹಾ,
ಸಿಕ್ತು ಹೋಗುಡು, ಇಲ್ಲಂದ್ರ ದರ ದರ ನಡ್ಕೊಂತ ಹೋಗ್ಬಿಡು. ಇಲ್ಲ ಹಿಂಗ್ ಒತ್ಕೊಂತ ಹೋಗೋದಾಕೇತ್ ನೋಡ್ ನಮ್ಮ ಪರಿಸ್ಥಿತಿ. ಯಾಕ್ ಬೇಕದು ಅವ್ರ.
ಬಟ್ ಅಲ್ಲಿಂದ ತುಂಬ್ಕೊಂಡ್ ಬರ್ತಾವ, ಯಾಕಂದ್ರೆ ಟೆಂಟ್ ಅದಾವಲ್ಲ ಅವೆಲ್ಲ, ನಾವೇನ ಇದಾವಲ್ಲ ಆ ಥರನ
ಹಾ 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 ಹಾ
ಪಾರ್ಕಿಂಗ್.
ರೆಂಟ್ ಬಾಡಿಗೆ ಇದ್ದಿರ್ತಾರ.
ಹಾ.
ಅಲ್ಲಿ ವಾಶ್ರೂಮ್ ಸಪ್ರೇಟ್, ಎಲ್ಲ ಸಪ್ರೇಟ್ ಅದಾವ.
ಬಟ್ ನಾವ್ ನಿಂತು ವೇಟ್ ಮಾಡೋ ಬದ್ಲಿ ದಾಟಿ ಬಿಡುನು.
ಹಂಗ ಹೋಗೋಣ, ಅಕಸ್ಮಾತ್ ಸಿಕ್ತಂದ್ರೆ ಅದು ತಗೊಂಡು
ಹಾ, ಹತ್ತುನು ಇಲ್ಲಂದ್ರ
ಹೆಲಿಕಾಪ್ಟರ್.
ನೋಡು.
ನಿಮ್ದು ಯಾವ್ರಿ?
ನಮ್ದು ಬಳ್ಳಾರಿ.
ಬಳ್ಳಾರಿ.
ಹ್ಮ್ ನಿಮ್ದು ಸರ್?
ಬಾಗಲಕೋಟೆ, ಬಾಗಲಕೋಟೆ, ಬಾಗಲಕೋಟೆ.
ಇಲ್ಲೇ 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 ಈ ಕಡೆ ಬರ್ತದೆ ಸ್ವಲ್ಪ.
ಅಲ್ಲೇ ಫೋನ್ ಪೇ ನಡೀತದಲ್ಲ.
ಐನೂರು.
ಈ ಬೈಕ್ ಬಟ್ ಎಲ್ಲ ತುಂಬಿ ಬರೋದವ್ರಿ.
ಬೇಡ ಸರ್, ಬೈಕ್ನವ್ರು ಕೂಡ ಇಲ್ಲೇ ಬಿಡ್ತಾರ ಅವ್ರಿಗೆ ಕೂಡ ಈಗ.
ಬೈಕ್ ಹಂಡ್ರೆಡ್ ರೂಪಾಯಿ ಆಗತ್ತೆ ನೋಡ್ರಿ ಒಬ್ಬೊಬ್ರು.
ಅಲ್ಲ, ಇಲ್ಲೇ ಬಿಟ್ಬಿಡ್ತಾರ ಈಗ.
ಅಂದ್ರೆ ಅವರು ಲಾಸ್ಟ್ ಅಲ್ಲಿ ಎಡ್ಜಿ ಕರ್ಕೊಂಡು ಹೋಗಲ್ಲ ಅವ್ರು.
ಅಂದ್ರೆ ಅರ್ಧಕ್ಕೆ ಬಿಡ್ತಾರೆ, ಬೇಡ.
ಸ್ಟೆಪ್ ಬೈ ಸ್ಟೆಪ್ ಮಾಡಿದಾರಲ್ಲ, ಏನ್ ಪೊಲೀಸರು ಗಾರ್ಡ್ ಸೆಕ್ಷನ್, ಸ್ಟೆಪ್ ಬೈ ಸ್ಟೆಪ್ ಗೆ ನಿಂದ್ರಿಸ್ತಾರ, ಬಿಸ್ನೆಸ್ ಮಾಡ್ತಾರ
ಹ್ಮ್ ಹ್ಮ್ ಹಾ
ಸರ್, ಏನ್ ಗೊತ್ತಾ,
ಅವ್ರು.
ಹ್ಮ್
ನೀವು ನೀವು ಇಲ್ಲಿದ್ದ ಅಲ್ಲಿ ಹೋಗ್ರಿ, ತೊಂದ್ರೆ ಇಲ್ಲ. ಒಂದೇ ಕಿಲೋಮೀಟರ್ ಮಾತ್ರ ನಡಿಬೇಕಾಗುತ್ತೆ.
Thank you thank you thank you.
ಮುಂಜಾನೆ ನಾಷ್ಟಾ ಏನ್ ಸಾವ್ಕಾರ ಇಲ್ಲಿ?
ಪಾನಿಪುರಿ. ಇಲ್ಲಿ ಜನ ನಾಷ್ಟ ಮಾಡಂಗಿಲ್ಲ ಅನ್ಸುತ್ತೆ, ಯಾಕಂದ್ರೆ ನಾಷ್ಟ ಮಾಡೋಕೆ ಇರ್ತಕ್ಕೆ ರೊಕ್ಕ ಇಲ್ಲ. ಒಮ್ಮೆ ಒಂದ ಒಂದ ಊಟ. ಯಾಕ ಇಲ್ಲಿ ಮನೆಗಳು ಹೆಂಗಿರ್ತಾವ ಅಂದ್ರೆ ತಮ್ಗೆ ಏಟ್ ಬೇಕು ಆಟ ಗಿಲಾಯ ಮಾಡ್ಕೋತಾರ, ಹೊರಗಂತೂ ಸದ್ರು ಗಿಲಾಯ ಮಾಡಂಗಿಲ್ಲ.
ಹಾ,
ಏನಿಲ್ಲ ನೋಡಪ್ಪ,
ಇದೇನ್ ಸಾಮೂಹಿಕ ಮದುವೆನ?
ಕಮ್ ಮನುಷ್ಯ ಅದಾರ. ಬಟ್ ಏನ
ಪೂಜಾ ಹೋಮ್ ಅದು ಮಾಡಸವ್ರಿಗೆ
ಹೋಮ ಹವನ ಮಾಡಾಕತ್ತಾರ.
ಹೋಲ್ಸೇಲ್ದಾಗಿರೋ ವ್ಯವಸ್ಥೆ ಮಾಡ್ಯಾರ. ಅಯ್ಯ, ಎಷ್ಟ್ ಜನ ಏನೋ ಮಾತಾಡ್ತಾನ ತಡಿ.
शाम को सर, शाम को मिलता है। पर हेड कितना चार्ज?
ನೂರು ರೂಪಾಯಿ.
ಓಕೆ ತೋರಿಸಿ. ಇಲ್ಲಿ ನೀವು ಬರ್ಬೇಕಂದ್ರೆ ರೈಲ್ವೆ ಘಾಟ ವಿ ವಿ ಐ ಪಿ ಏನಂತಾರ ಅಲ್ಲಿ ಬರ್ಬೇಕು. ಪರ್ ಹೆಡ್ ನೂರು ರೂಪಾಯಿ. ಈಗ ಬೆಡ್ ಖಾಲಿ ಇಲ್ಲ,
ಆದ್ರ ಬುಕ್ಕಿಂಗ್ ಮಾಡ್ಬೇಕು, ಸ್ವಲ್ಪ ಹೊತ್ ನಿಂತು ವೇಟ್ ಮಾಡಿ.
ವೇಟ್ ಮಾಡಿ ಮಾಡ್ಬೇಕು. ಅವ್ರು ನಮಗೆ ಹೇಳಿದ್ದೆ ಸಾಯಂಕಾಲ ಬರ್ರಿ ನಿಮ್ಗೆ ಸಿಗ್ತಾವ ಅಂತೇಳಿ. ಯಾಕಂದ್ರೆ ಈಗ ಖಾಲಿ ಮಾಡ್ಬೇಕಲ್ಲ, ಹಂಗ ಇಲ್ಲೇ ಜಳಕನೂ ಆಗುತ್ತೆ, ನಿಮ್ಗೆ ರೆಸ್ಟ್ನೂ ಆಗುತ್ತೆ ಅನ್ನೋರು ಇಲ್ಲಿ ಬರ್ರಿ.
ಸ್ವಲ್ಪ ಅವನ ಈಗ ಪೂರಾ ಗದ್ಲ ಚಾಲು ಆತ.
ಈಗ ಬಂದೇವೆ, ಆದ್ರೂ ಇನ್ನ ನಮಗ ಗದ್ಲ ಫೀಲಿಂಗ್ ಬರ್ತಾ ಇಲ್ಲ.
ಆ, ಆದ್ರೂ kumbhamela ಅನ್ಸಲ್ತ.
ಯಾಕಂದ್ರೆ ಬನಶಂಕರಿ ಜಾತ್ರೆ, ಕೊಪ್ಪಳ ಜಾತ್ರೆ ನೋಡಿದ ಮಕ್ಕಳು ನಾವು, ಇನ್ನ ಫೀಲ್ ಬರ್ತಾ ಇಲ್ಲ, ಇನ್ನ ವಾಯು ಬರ್ತಾ ಇಲ್ಲ.
ಒಲ್ ನನಗ
ಯಾಕೆ ಹೋದ್ರು ನಿಮ್ಮ ಅವರು? ಹೌದು ಸರ್, thank you.
ತುಳಸಿಗೇರಿಗೆ ಬಂದಾಗ ಆಯತ್ ನನಗಂತ್ರು.
ಅಲ್ಲೇನೋ ಕೊಡತ್ತಾರ
ಏನ ಗೊಂಜಾಳದ
ಏನಿಲ್ಲ ಏನಿಲ್ಲ.
ಪಟಾಟಿ ಬಿಟ್ಟು ಏನಿಲ್ಲ.
ಓಕೆ, ಹೆಂಗೈತಪ್ಪ ಚ ಪಿಂಟು?
ಕಟ್ಲೆಟ
ಕಟ್ಲೇಟ ಟೇಸ್ಟ್ ಹೆಂಗೈತೆ
ಚಲೋ ಐತಿ.
ನಿಂದೆ? ಓಕೆ, ಪುರಿ ಬಾಜಿ.
ತೋ ಎಣ್ಣ್ಯಾಗ ತೋ ತಪ್ಲಿ ಹಿಂಡಿದ್ರ ಪೂರಾ ಒಂದ್ ದೀಪ ಹಚ್ಬೋದಿಲ್ಲಿ.
ಅದಕ್ಕೆ ಅವ್ರು ಎಣ್ಣೆ ಕೊಟ್ಟಿದ್ದೆ ಬಳೆ ಅಂತ ದೀಪ.
ಹೊಟ್ಟೆ ಎಸ್ತೈತಿ, ನಿರ್ವ ಎಲ್ಲ ತಿನ್ನಬೇಕು, ಚಲೋ ಐತಿ.
ಒಟ್ಟ ಹಸ್ತತಾದ್ರ
ಓಕೆ, ಇದು ಪ್ಯಾರಾಗ್ಲೈಡಿಂಗ್ ರೀ. ಇದ್ರಾಗ ಹೋಗ್ಬೇಕಂತ ಐತಿ. ಚಾರ್ಲಿ ಜೊತೆ ನಾನು, this is Charlie. ಒಂದ ರೌಂಡ್ ಕುಂತಾರ್ದ ಹರ್ದ ನಡ ಇರ್ತೈತಿ.
ಕಾಲ್ ನೋಡ್ಕೊರಿ ಎಷ್ಟ್ ಚಂದಾಗ್ಯಾವ ನಿಮ್ಮ.
ಕಾಲ್ ತಗೋ ನೀನು,
ಕಾಲ್ ತೊಳಿ ಅಂದವರೆಲ್ಲ ಕಾಲ ತೊಳಗೆ ನಿಂತವರೆಲ್ಲ,
ನೀನಂತೂ ಅಲ್ವೇ ಅಲ್ಲ.
ನೀನಂತೂ ಅಲ್ವೇ ಅಲ್ಲ.
ಬರ್ರಿ ಅಲ್ಲಿ ನೋಡು, ಬರ್ಲಿ ಹೋಗುಣ, ಅಲ್ಲಿ ಎಕ್ಸ್ಪೀರಿಯನ್ಸ್ ಮಾಡೋಣ ಅವನ.
ಎರಡು ಎಟ್ ಟೈಮ್.
ನಾ ನಂದು ಮುಂದೆ ನಂದು ಮುಂದೆ ನಂದು ರೆಡ್ ನಂದು ಎಲ್ಲೋ ಇವ ಎತ್ ಹೆಲಿಕಾಪ್ಟರ್ ಕರ್ನ ಇಲ್ಲಿ ಮಟ್ಟ ಬರಂಗಿಲ್ಲ ಮತ್ತು ವೇಸ್ಟ್ ಇಲ್ಲ ಅದ.
ಬಾ ಅಪ್ಪಾಜಿ, ನಾವು ನೀವ್ ಹಂಗ ಬರೋಣ ಅದ್ರಂಗ.
ಹಾ ಅಲ್ಲೇ ರೌಂಡ್ ಹಾಕ್ತಾನಪ್ಪ.
ಬಾರ,
ಯಾಕ ಪ್ಯಾರಾಶೂಟ್ ಅಲ್ಲ ಅಲ್ಲ ಪ್ಯಾರಾಶೂಟ್ ಐತ್ಲ ಇಲ್ಲಿ.
ಯಪ್ಪೋ
ಅಲ್ವ ಈಗ ಹೆಲಿಕಾಪ್ಟರ್ ಎಲ್ಲಿ ತರ್ಬೇಕು, ಪ್ಯಾರಾಶೂಟ್ ಅವ್ರ ಮುಂದೆ ಒಯ್ಬೇಕು, ಪಾಟ್ನ ಬಡಿಬೇಕು.
ಹರಿದು ಹನ್ನೆರಡು ಆಗಿರತ್ತೆ ಈಗ ಅವ್ರದ್ದು.
ನಮಗೂ ಒಂದೊಂದ್ ರೌಂಡ್ ಕೊಡ್ರಿಲ್ಲ ಪ್ಲೀಸ್.
ಕುದುರೆ ತಗೊಂಡ್ಬಿಟ್ರ ಕುದುರೆ ರೆಡಿ ಬಂದ್ಬಿಡ್ತೀವಿ ಅಲ್ಲಿದಾರ
ಅವ್ರ ಯಾರು ಗೊತ್ತಿಲ್ಲ ನಮಗ, ಬಟ್ ಯಾರೋ ಹಿರಿಯ ಸಾಧು ಟೈಪ್ ಅದಾರ.
ಹೋದ್ರು ಅವ್ರು.
ಅವ್ರ ಸಂಬಂಧನ ಗೋಡಾದ ಮುಂದ ಪೊಲೀಸರು ಕೂತ್ ಹೊಂಟಾರ. ಸಾವ್ಕಾರ ನೋಡ್ರಿ, ಬೋಟ್ ಕೇಳಾಕ ಅಲ್ಲಿ ಮಠ ಹೋದ್ರ ಏನ್ ಬಗೆಹರ್ಸ್ಕೊಂಡ್ ಬರ್ತಾರೇನೋ. ನೀರ್ ಯಾ ನಮೂನಿ ಜುಣು ಜುಣು ಅನ್ನಕತ್ತಾವು.
ಇವ ಎಷ್ಟು ಕೆ ಜಿ ತಲೆ ಆಡಿಸ್ತಾವಪ್ಪ ಇವ ಪ್ಯಾಕೆಟ್? ಒಂದ್ ಕ್ವಿಂಟಲ್? ಹಾ ಒಂದ್ ಕ್ವಿಂಟಲ್ ಮ್ಯಾಗ ನಡೀತೈತ.
ಅವ್ನ ಹಾಕೊಳಕಿರ್ ಮೊದ್ಲ.
ಕಿರ್ನ್ಯಾನಿಗೆ ಸಾಧು ಅದ.
ಅದ್ ತೆಗೀರಿ ಅವ್ನ, ಅವ್ನ್ ತೆಗೀರಿ.
ಏ ಯಾಕಡೆ ಮರ ಕೂತ್ರಿ? ಈ ಕಡೆ ಮರ ನೋಡ್ರಿ. ಏ ಈ ಕಡೆ ನೋಡ್ರಿ. ಏ ಇಲ್ಲಿ ನೋಡ್ರಿ. ಏ ಏ ಇಲ್ಲಿ ನೋಡ್ರಿ ಇಲ್ಲಿ. ನಮ ಪಾರ್ವತಿ ಪದೇ ಹರ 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 ಮಹಾದೇವ್. ಅಂಕ
ನೋಡುದೈತಿ ಇವ ಯಾವ ಕೇಳಕ್ ಬರ್ತೀವಿ ನಾವು.
ಅಂಕಲ್ ಅಂಕಲ್ ಏನ ಏ ಅಂಕಲ್ ಏನಂದ್ರ ಅವ್ರು? ಇವ ಫುಲ್ ಫಾಸ್ಟ್ ಹೊಂಟಾನ್ರಿ ಇವ. ಎಲ್ಲಿ ಹೊಂಟಾನ ಗೊತ್ತಿಲ್ಲ, ಹೈ ಸ್ಪೀಡ್ ಹೊಂಟಾನ. ಏ ಯಾಕಡೆ ಹೊಂಟಾನ?
भैया हम लोग तो इधर है ना, ये कौन सा नदी है?
ये जमुना,
जमुना नदी।
ये आपको दिल्ली होते मथुरा होते वृंदावन होकर जमुना नदी, हरिद्वार कानपुर होकर गंगा माँ, जहाँ आप स्नान करेंगे गंगा जमुना saraswati वो triveni नदी।
ओके। हाँ हाँ,
ये नाम तीन होता है, कलर दो दिखेगा।
एक वीडियो ಮಾಡಿ
ये जमुना जी का जल हरा दिख रहा है, गंगा जी का पीलापन रहेगा।
दो दिखे। हाँ, और saraswati का
अंतर्यामी गुप्त रहते वो नहीं दिखाई देता।
ओ वो तीनों किधर संगम होता है? वो
जहाँ आपको हम बताएगा दो कलर,
ಕಲರ್
वहाँ
दो कलर
ದೋ ಕಲರ್
जहाँ स्नान करेगा प्लेटफार्म का एक लोग का पचास रुपया वो मिलेगा प्लेटफार्म वाला।
उधर।
हाँ।
ಜಳಕ ಮಾಡೋರಿಗೆ ಐವತ್ತು ರೂಪಾಯಿ ಸಪ್ರೇಟ್ ಕೊಡ್ಬೇಕ್ರ.
हाँ हाँ हाँ, ಆಕ್ಚುಲಿ ಅವ್ರು ಏನ್ ಹೇಳತ್ತಾರ ಅಂತಂದ್ರ ಈಗ ನಾವು ಅದೇವಲ್ಲ yamuna ನದಿ.
इधर ganga माँ का नारियल है चढ़ता, दूध फूल नारियल ganga माँ का प्रसाद चढ़ता, घर पर का नाम लेता।
ಹಾ ಹಾ ಹಾ
जिसका इच्छा हो ganga माँ का दूध फूल नारियल चढ़ाना, जिसका इच्छा नहीं चढ़ाना।
ಓಕೆ.
ये माँ का triveni का भेंट होता है। ganga माँ कोई पहला खाली चरण नहीं मारता, पहले माँ का ये भेंट चढ़ता है।
ಹಾ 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 ಹಾ
मर्जी तुम्हारा है। ये तीन नारियल सौ रुपया मिलता है प्रसाद।
ಉದಾರಿ ಮಿಲ್ತಾ.
हाँ,
ಈಗ ನಾವು ಅದೇವಿ yamuna ನದಿ ಒಳಗ. ಇವ್ರು ನಮ್ ಕರ್ಕೊಂಡ್ರ triveni ಸಂಗಮಕ್ಕ, ಅಂದ್ರ ಅಲ್ಲಿ ganga.
ये ganga माँ कोई खाली चरण नहीं मारता, पहला ganga माँ नारियल चढ़ाता तब पैर लगाता।
ಓಕೆ ಓಕೆ ಸರಿ.
ಮಾತಾಡ್ತೀರಿ?
ಹಾ ಆಗ ಸುಡ ಅರ್ಧ ಮುರ್ದ ಅದತ್ತೆ. ಈಗ ನಾವು ಏನ ಆಪ್ ನನ್ನ ಮಗ ಅದಾನಪ್ಪ ಇವ.
वहाँ जल भर सौ बरस रखो नहीं
ಒಮ್ಮೆ ಹೇಳ ಕಡೆಗೆ ಆಗಲ್ಲ ಅವನು.
ಓಕೆ, ಕೇಳಿದ ತಪ್ಪಾತ ಅನ್ಸತ್ತೆ.
आपको अच्छा से दर्शन कराएगा, स्नान कराएगा तब आएगा।
ಹಾ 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 ಎಸ್.
आपको आधे घंटे में मौका देगा स्नान करने का। आधे घंटे में स्नान करके कपड़े चेंज करके नाव बैठ जाना।
ಚೇಂಜ್ ಕರ್ನೆ ಕೆ ಲಿಯೆ ಸುವ್ಯವಸ್ಥೆ ಹಾ.
बना हुआ है।
ನಾವೀಗ ಅದೇವಿ yamuna ನದಿ ಒಳಗ. ಇವ್ರು ನಮ್ ಕರ್ಕೊಂಡ್ರ triveni ಸಂಗಮಕ್ಕ. ಅಂದ್ರ ಇದು yamuna ನದಿ ನೀಲಿ ನೀಲಿ ಕಾಣುತ್ತೆ. ಆ ganga ನದಿ ಅದು ಯಾವ ತರ ಕಾಣುತ್ತಂದ್ರ ಒಂಥರ ಮಣ್ಣ ಮಿಶ್ರಿತ ನೀರ್ ಅಂತಾರಲ್ಲ ಆ ತರ ಕಾಣುತ್ತಂತ. ಆ ಅಲ್ಲಿ saraswati ನದಿ ಕಾಣಂಗಿಲ್ಲ ಅಂತ, ಗುಪ್ತ ನದಿ ಅಂತ ಕರೀತಾರ. ಆ ಅದನ್ನ ನಮ್ಗೆ ನೋಡಕ್ಕಾಗಲ್ಲ, ಬಟ್ ಮಹಸೂಸ್ ಅಂದ್ರ ನಾವು ಅದನ್ನ ಅನುಭವಿಸ್ಬೋದು, ಫೀಲ್ ಮಾಡ್ಬೋದು.
ಫೀಲ್ ಮಾಡು,
ಆ ತರ ಒಂದು ಸಂಗಮ ನದಿ. ನಮ್ ಕೂಡಲ ಸಂಗಮ ಐತಲ್ಲ ಹಂಗ ಇಲ್ಲಿ ಸೇಮ್. ಆಲ್ಮಟ್ಟಿ ಅಂತ ಎರಡು ನದಿ ಕೂಡ್ತಾವ, ಕಡೆ ಕೂಡಲ ಸಂಗಮ ಅಂತ ಒಂದು ಮಲಪ್ರಭಾ ಒಂದು ಕೂಡ್ತಾ, ಅಲ್ಲಿ ಕೂಡಲ ಸಂಗಮ ಅಂತೇವಿ. ಹಂಗ ಇಲ್ಲಿ triveni sangam ಸೇಮ್, ಬಟ್ ಇದು ಸ್ವಲ್ಪ ದೊಡ್ಡದು. ಇದರ ಹೆಸರು ಸ್ವಲ್ಪ ಜಾಸ್ತಿ ಮಾಡ್ಯಾರ. ನಮ್ಮ ಕರ್ನಾಟಕದವ್ರನ್ನ ಯಾವತ್ತೂ ಜಾಸ್ತಿ ಮಾಡಂಗಿಲ್ಲ, ಯಾಕಂದ್ರ ಹನುಮಂತ ಹುಟ್ಟಿದ್ದು ನಮ್ಮಂತಕ್ಕ, ಅದು ನಮ್ದು ಇದ ಐತಿ. ಅದೇ ನಮ್ ರಾಮ ಮಂದಿರ ದೊಡ್ಡದಂತ ಪೂರಾ ಎಲ್ಲ ತುಂಬ್ಸನ ಗ್ರ್ಯಾಂಡ್ ಮಾಡ್ತಾರಲ್ಲಿ, ಸೆಲೆಬ್ರೇಷನ್ ಮಾಡ್ತಾರ. ನಮ್ದು ಏನಿಲ್ಲ ಗುರು, ನಾವು ಇನ್ನೊಬ್ರು ಮಾಡಿದ್ದನ್ನ ಒಟ್ಟ ಇವ್ರು ಮ್ಯಾಗ್ಲಾರ ಏನ್ ಮಾಡ್ತಾರ ಅಂತ ಕೇಳೋದು ಅಷ್ಟೇ ಕೆಲಸ. ನಮ್ ಕಡೆನ ದುನಿಯಾ ಆಕ್ಚುಲಿ ನಮ್ ಕಡೆ ದುನಿಯಾ ಐತಿ, ನಾವ್ ಅದನ್ನ ನಂಬಂಗಿಲ್ಲ.
ಸೆಲೆಬ್ರೇಟ್ ಮಾಡ್ತೀವಿ.
ಇನ್ನೊಬ್ರು ಹೇಳಿದ್ರೆ ಪಟ್ನ ನಂಬ್ತೇವಿ. ಇಲ್ಲಿ ಅಂತ ಪವಿತ್ರತೆ ಐತಿ, ನಮ್ಮಂತಕ್ಕೂ ಅಂತ ಪವಿತ್ರ ಸ್ಥಾನ ಸ್ಥಳಗಳದಾವು. ಬಟ್ ನಮ್ಮ ಕಮಿಟಿ ಮಿಸ್ಟೇಕು ಅಥವಾ ರಾಜಕಾರಣಿಗಳ ಮಿಸ್ಟೇಕು ಅಥವಾ ನಮ್ಮದೇ ಭಕ್ತರದ ಮಿಸ್ಟೇಕು ಗೊತ್ತಿಲ್ಲ. ಆ ಆಂಜನೇಯ ಟೆಂಪಲ್ ಐತಿ, ಬನಶಂಕರಿ ದೇವಿ ಟೆಂಪಲ್ ಐತಿ, ಎಲ್ಲ ಮತ ಯಾರು ಗೊತ್ತೈತಿ ನಿಮ್ಗೆ? ಎಲ್ಲ ಮತ ಪರಶುರಾಮರ ಅವ್ವ ಜಮದಗ್ನಿ ನಮ್ಮ ಏರಿಯಾ ಅಲ್ಲ, ಬೇರೆದಾರ ಏನಾದ್ರು ತಿಳ್ಕೊಂಡ್ರೆ ಪರವಾಗಿಲ್ಲ. ಬಟ್ ನಮ್ಮದಕ್ಕಿಂತ ಎಲ್ಲ ಪ್ಲೇಸಸ್ಗಳು ಇದ್ರು ನಾವು ಅವ್ರ ಬಗ್ಗೆ ಜಾಸ್ತಿ ಇಂಟ್ರೆಸ್ಟ್ ತೋರ್ಸಂಗಿಲ್ಲ. ಯಾಕಂದ್ರೆ ಇವ್ರು ತೋರಿಸಿದ್ರೆ ನಾವು ತೋರಿಸ್ತೀವಿ. ಇವ್ರು ಆ ಕಡೆ ಬಂದ್ರಂದ್ರೆ ಓ ನರೇಂದ್ರ ಮೋದಿ ಅವ್ರು ಅವ್ವ ಬಂದ್ರಲ್ಲ ಹಂಗಾರ ಹನುಮಂತ ಹುಟ್ಟಿದ್ದು ಇಲ್ಲೇ ಅಂತ ಚಾಲು ಹೋಗಿದ್ದ ಅಂಜನಾದ್ರಿ ಬೆಟ್ಟದ್ದು ಪಾಪ್ಯುಲಾರಿಟಿ. ಎದಕ್ ಗುರು, ನಾವು ನಮ್ಮ ಪ್ಲೇಸಸ್ ನೋಡೋಣ, ಎಕ್ಸ್ಪ್ಲೋರ್ ಮಾಡೋಣ, ಅವಾಗ ಇವರೆಲ್ಲ ನಮ್ಮ ಕಡೆ ಬರ್ತಾರ. Like cinema K G F ಆದ್ಮ್ಯಾಗ ನಮ್ಮ ಕಡೆ ನೋಡಾಕತ್ರು ಅಂತೇಳಿ. ಹಂಗ ನಮ್ಮ ಒಂದು ಸ್ಪಿರಿಚುವಾಲಿಟಿನ ನಮ್ಮ ನಮ್ಗೆ ಎಲ್ಲ ಕಡೆ ಇದ್ಬಿಡು, ನಾವೆಲ್ಲ ಎಲ್ಲ ಹೋಕ್ಕೇವಿ. ಆ ಈಗ ಕಾಶಿ ಮುಂಚೆನ ಬರ್ತಿದ್ವಿ ಇವ್ರು ಹೇಳಿದ್ಮ್ಯಾಗ ಅಂತಲ್ಲ, ನಮ್ಮ ಹಿರಿಯರು ಆಲ್ರೆಡಿ ಹೇಳ್ಕೊಟ್ಟಿದ್ರು. ಬಟ್ ನಮ್ಮ ಒಂದು ಪವರ್ಫುಲ್ ಪ್ಲೇಸಸ್ಗಳು ಈ ಮಂದಿಗೆ ಗೊತ್ತಿಲ್ಲ, ಅದ ಗೊತ್ತ ಮಾಡೋ ಕೊಡ್ಬೇಕಂತಲ್ಲ. ಬಟ್ ನಮ್ಮ ಎದಕ್ಕೆ ಪ್ರಾಶಸ್ತ್ಯ ನಾವು ಕೊಡ್ತಾ ಇಲ್ಲ ಜಾಸ್ತಿ. ಹಿಂಗಾಗಿ ಸ್ವಲ್ಪ ಹಿಂದೆ ಉಳ್ಕೊಂಡ್ವಿ ಪ್ರತಿಯೊಂದ್ರಾಗು. ಹಿಂಗಾಗಿ ಸ್ವಲ್ಪ ಇಲ್ಲಿ ಬರ್ತೇವೆ, ನಮ್ದಕ್ಕೂ ನಾವು ಪ್ರತಿಯೊಬ್ರು ಹೋಗೋನು, ಇದೇ ತರ ಒಂದ್ ಸ್ವಲ್ಪ ಸೆಲೆಬ್ರೇಷನ್ ಮಾಡೋಣ ಅಂತ ಕೇಳ್ಕೊತೀನಿ. ನೆಕ್ಸ್ಟ್ ಅಲ್ಲಿ triveni ಸಂಗಮಕ್ಕೆ ಹೋಗಿ ಜಳಕ ಮಾಡೋ ಮುಂದಾಗ ಮತ್ತೊಂದು ವಿಡಿಯೋ ಮಾಡ್ತೀನಿ ಹೇಳ್ತಾನೆ. Take care, bye bye bye.